Okay, thank you.
Sir, Prajwal Revanna ಅವರು ಬಂಧನ ಆಗಿದೆ ಸರ್, SIT ತನಿಖೆ ಮಾಡ್ತಾ ಇದೆ.
Sir, ಈಗ Prajwal Revanna ಆಗಿದ್ದಾರೆ.
ನಾನು ಬೆಳಗ್ಗೆ ಪೇಪರ್ ಓದಿದೆ, ನೋಡಿದೆ. SIT ಇದೆ, SIT ನೋಡ್ಕೊತಾರೆ. ನಾನು ಯಾಕೆ ಅದು ತಲೆ ಕೆಡಿಸ್ಕೊಂಡಿಲ್ಲ
ಸರ್, ಈಶ್ವರಪ್ಪ ಅವರು ಹೇಳ್ತಾರೆ, ಗುತ್ತಿಗೆದಾರ ಆತ್ಮಹತ್ಯೆ ವಿಚಾರದಲ್ಲಿ ನಾನು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದೆ, ಈಗಲೂ ನಾಗೇಶ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ನಾಗೇಂದ್ರ.
ನೋಡೋಣ. ಮುಖ್ಯಮಂತ್ರಿಗಳು ನಾವೆಲ್ಲ ಅದನ್ನ ವಾಸ್ತವಾಂಶ ಏನಂತ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಆಗಲಿ. ನಾವು ಯಾರನ್ನೂ ರಕ್ಷಣೆ ಮಾಡೋಂಥ ಸಂದರ್ಭ ಬರೋದಿಲ್ಲ. ಫಸ್ಟ್ ನೋಡೋಣ.
ಆರ್ ಅಶೋಕ್ ಅವರು 6ನೇ ತಾರೀಕು ಒಳಗಡೆ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ತೀನಿ.
ಈಗಿಂದನೇ ಮಾಡಲಿ, ಯಾಕೆ 6ನೇ ತಾರೀಕು ಯಾಕೆ? ಈಗ ಬೆಳಗ್ಗೆಯಿಂದನೇ ಮಾಡಲಿ. 6ನೇ ತಾರೀಕು ಅಂತ ಯಾಕೆ ಮುಹೂರ್ತ ಇದೆಯಾ? ಈಗಿಂದನೇ ಮಾಡಲಿ.
ಸರ್, ಪೊಲೀಸ್ ಸ್ಟೇಷನ್ಗೆನೆ
ಏನ್ ಬಾಯ್ ಬಿಡ್ಬೇಕೋ, ಯಾವ್ದಕ್ ಬಾಯ್ ಬಿಡ್ಬೇಕೋ ಬಾಯ್ ಬಿಡ್ತಾ ಇಲ್ಲ.
ಪೊಲೀಸ್ ಸ್ಟೇಷನ್ಗೆ ಭದ್ರತೆ ಕೊಡುವಂತ ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ ಅಂತ ಹೇಳಿದ್ದಾರೆ ಸರ್.
ನಿಮ್ ಕಾಲದಲ್ಲೆಲ್ಲ BJP ಬಟ್ಟೆ ಹಾಕ್ಸ್ಬಿಟ್ಟು ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ಗಳಿಗೆ, SP ಇನ್ಸ್ಪೆಕ್ಟರ್ಗಳಿಗೆಲ್ಲ BJP ಬಟ್ಟೆ ಹಾಕ್ಸ್ಬಿಟ್ಟು ಅದು ಯಾವ್ದೋ ಹಬ್ಬದ ದಿನ ಎಲ್ಲ ಎರಡು ಕಡೆ ಬಿಜಾಪುರ ಮತ್ತು ಉಪಿಲಿ ಏನ್ ಮರ್ತ್ಬಿಟ್ಟಿದೆ ಅಶೋಕ್.
ಸರ್, ಈಗ ಲೋಕಸಭಾ ಚುನಾವಣೆ ಮುಗಿದಿದೆ.
ನಡೀರಿ, ಮಾತಾಡ, ನಡೀರಿ, ಆಯ್ತು, ನಡೀರಿ, ಆಯ್ತು, ಸಾಕು.